ಎಲ್ಲರ ಜೊತೆಗೂಡಿ ಕ್ಷಣಗಣನೆಯ ಅಪಾರ ಕ್ಷಣಗಳಿಗಾಗಿ ನಾವು ಆಗಮಿಸುತ್ತೇವೆ. ಉತ್ತಮವಾದ ಒಂದು ವೆಹಿಕಲ್ ಅನ್ನು ಮಾರುಕಟ್ಟೆಗೆ ನಾವು ಇವತ್ತಿಗೆ ಬಿಡುಗಡೆಗೊಳಿಸಿಕೊಳ್ತಿದ್ದೇವೆ.
ಭಾರಿ ಒಳ್ಳೇದು ಕೊಟ್ಟಿದ್ದಾರೆ.
ಹಾಂ ಹ್ಞೂ
ಪೇಸಸ್ ಆಗಲಿ, ಆಮೇಲೆ ಡ್ರೈವಿಂಗ್, ರಿವರ್ಸ್ ಗೇರ್ ಸಿಸ್ಟಮು ಮುಂಚೆಗಿಂತ ಈಗಿನ ಗಾಡಿ ತುಂಬ ಒಳ್ಳೆಯದಾಗಿದೆ.
ಹಾಂ ಹ್ಞೂ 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 ಹ್ಞೂ
ಮೈಲೇಜ್ ಒಳ್ಳೆ ಉಂಟು, ಗಾಡಿ ಒಳ್ಳೆ ಉಂಟು. ಟಿ ವಿ ಎಸ್ ತಗೊಳ್ಳೋವರಿಗೆ ಒಳ್ಳೆಯದು.
ಸೈಲೆಂಟ್ I touch start ಅಂತ ಕೊಟ್ಟಿದ್ದಾರೆ ಈಗ.
ಓ, ಆ ಥರದ್ದು ಕೊಟ್ಟಿದ್ದಾರೆ. ಅಡ್ವಾನ್ಸ್ ವರ್ಷ.
ಮೊದಲಂದರೆ ಸೆಲ್ಫ್ ಇತ್ತು, ಈಗ I touch starting.
ಹ್ಞೂ I touch ಕೊಟ್ಟಿದ್ದಾರೆ.
ಬಂದ್ಬಿಟ್ಟು ಇದು ಸೆಲ್ಫ್ ಬಟನ್ ಬಂದಿರುತ್ತೆ.
ಇದು ಇದು ಸೆಲ್ಫ್ ಇದೆ.
ಇದು ಸೆಲ್ಫ್ ಇದು ಹಾಂ ಸೆಲ್ಫ್ ಇದು.
ಹಾಂ ಹ್ಞೂ
ಈ ಸೆಲ್ಫ್ ಬಟನಲ್ಲಿ ನಮಗೆ ಆನ್ ಆ್ಯಂಡ್ ಆಫ್. ಇದನ್ನು ಆನ್ ಮಾಡಿತ್ತು ಅಂತ ಹೇಳಿದ್ರೆ ಜಸ್ಟ್ ಒಂದು ಪ್ರೆಸ್ಸಲ್ಲಿ ಆನ್ ಆಗುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಲಾಂಗ್ ಪ್ರೆಸ್ ಮಾಡಿತ್ತು ಅಂತ ಹೇಳಿದ್ರೆ ರನ್ನಿಂಗಲ್ಲಿ ಆಫ್ ಆಗುವಂಥದ್ದು.
ಆಫ್ ಆಗ್ತದೆ, ಆಫ್ ಆಗ್ತದೆ.
ಆ ರೀತಿ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ನಿಟ್ಟೂರಿನಲ್ಲಿರತಕ್ಕಂಥ ಟಿ ವಿ ಎಸ್ ಶೋರೂಮಿನ ಪಕ್ಕದಲ್ಲಿದ್ದೇನೆ. ನ್ಯೂ ಡ್ಯೂರಾಮ್ಯಾಕ್ಸ್ ಪ್ಲಸ್ ಅನ್ನುವ ಹೆಸರಿನ ಒಂದು ಆಟೋ ರಿಕ್ಷಾ ಇಂದು ಇಲ್ಲಿ ಲಾಂಚ್ ಆಗಲಿದೆ. ಆ ಲಾಂಚ್ ಆಗುವಂಥ ರಿಕ್ಷಾ ಹೇಗಿದೆ, ಅವರು ಅದರ ಬಗ್ಗೆ ತಿಳಿಸ್ಲಿಕ್ಕಿದ್ದಾರೆ. ವಿಶೇಷತೆಗಳೇನು ಎನ್ನುವುದನ್ನು ಕೂಡ ತಿಳಿಯೋಣ ಬನ್ನಿ. ಆಟೋ ಚಾಲಕರು, ಅವರ ಹೆಸರು ಹರೀಶ್ ಬಂಟಕೆಲವರು. ಸರ್ ನಮಸ್ಕಾರ.
ನಮಸ್ಕಾರ
ನಮಸ್ಕಾರ ಸರ್. ಎಷ್ಟು ವರ್ಷಗಳಿಂದ ನೀವು ಈ ಟಿ ವಿ ಎಸ್ ಕಂಪ್ನಿಯ ಡ್ಯೂರಾಮ್ಯಾಕ್ಸ್ ಗಾಡಿ ಆಟೋವನ್ನು ಚಲಾಯಿಸ್ತಿದ್ದೀರಿ?
ಸರ್, ನಾನು ಒಂಬತ್ತು ವರ್ಷದಿಂದ ಈ ಡ್ಯೂರಾಮ್ಯಾಕ್ಸ್ ಆಟೋವನ್ನು ಚಲಾಯಿಸ್ತಿದ್ದೇನೆ.
ಹಾಂ, ಹೇಗೆ ಅನಿಸ್ತದೆ ಸರ್ ತಮಗೆ?
ಸ ನನಗೆ ಒಳ್ಳೆಯದು, ಸೂಪರ್ ಉಂಟು, ತೃಪ್ತಿ ಇದೆ.
ತೃಪ್ತಿ ಇದೆ? ತೃಪ್ತಿ ಇದೆ.
ಹಾಂ
ಈಗ ಹೊಸದಾಗಿ ಒಂದು ಗಾಡಿ ಬಂದಿದೆ, ಡ್ಯೂರಾಮ್ಯಾಕ್ಸ್ ಪ್ಲಸ್ ಅಂತ ಬಂದಿದೆ, ಒಂದೆರಡು ಮಾತಾಡಿ ಸರ್ ಅದರ ಬಗ್ಗೆ.
ಹೌದು ಸರ್, ಈಗ ಹೊಸ ಹೊಸ ಗಾಡಿ ಬಂದಿದೆ, ಭಾರಿ ಒಳ್ಳೇದು ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ ಹಾಂ
ಪೇಸಸ್ ಆಗಲಿ, ಆಮೇಲೆ ಡ್ರೈವಿಂಗ್, ರಿವರ್ಸ್ ಗೇರ್ ಸಿಸ್ಟಮು ಮುಂಚೆಗಿಂತ ಈಗಿನ ಗಾಡಿ ತುಂಬ ಒಳ್ಳೆಯದಾಗಿದೆ.
ಹ್ಞೂ
ಆಮೇಲೆ ವಿಶೇಷ ಏನಾದರೆ ಅಂದರೆ ಹೆಡ್ಲೈಟೆಲ್ಲ ಎಲ್ ಇ ಡಿ ಕೊಟ್ಟಿದ್ದಾರೆ, ಭಾರಿ ಒಳ್ಳೆಯದುಂಟು.
ಹ್ಞೂ ಹ್ಞೂ
ಟಿ ವಿ ಎಸ್ ಕಂಪನಿ ಗಾಡಿ ಚಲಾಯಿಸಲಿಕ್ಕೆ ಯಾರಿಗೂ ಕಷ್ಟ ಇಲ್ಲ, ಸುಲಭ, ಡ್ರೈವಿಂಗ್ ಎಲ್ಲ ಸುಲಭವಾಗಿ ಕೊಟ್ಟಿದ್ದಾರೆ.
ಹ್ಞೂ ಸರ್ ಹಾಂ ಹ್ಞೂ ಹ್ಞೂ ಮೈಲೇಜ್ ಎಲ್ಲ ಕೊಡುತ್ತೆ ಸರ್ ಅದು?
ಭಾರಿ ಮೈಲೇಜ್ ಕಂಪನಿಯವರು ಹೇಳಿದ ಮೈಲೇಜ್ ಸಿಗ್ತದೆ.
ಹ್ಞೂ ಸಿಗ್ತದೆ. ಪೆಟ್ರೋಲ್ ಮತ್ತು ಸಿ ಎನ್ ಜಿಯಲ್ಲಿ ಕೂಡ.
ಬ ಪೆಟ್ರೋಲು ಕೂಡ ಸಿ ಎನ್ ಜಿ ಕೂಡ.
ಈ ಖರೀದಿಸಲಿಕ್ಕೆ ಬರುವಂಥವರಲ್ಲಿ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಗ್ಯಾರಂಟಿ ಹೇಳ್ತೇನೆ ನಾನು, ಟಿ ವಿ ಎಸ್ ಡ್ಯೂರಾಮ್ಯಾಕ್ಸ್ ಗಾಡಿಯನ್ನು ತಗೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹ್ಞೂ ನಿಮ್ಮ ಅನುಭವದ ಮಾತು ಅಲ್ಲ ಸರ್?
ಹಾಂ ಖಂಡಿತ.
ಪ್ರಕಾಶ್ ಸಂತೆಕಟ್ಟೆ ಅವರು ಅವರು ಬೇರೆ ಯಾವ ಕಂಪ್ನಿಯ ಗಾಡಿನ ಅವರು ರಿಪೇರಿ ಮಾಡ್ತಾ ಇಲ್ಲ. ಹದಿನೈದು ವರ್ಷಗಳಿಂದ ಈ ಟಿ ವಿ ಎಸ್ ಕಂಪನಿಯ ಆಟೋ ರಿಕ್ಷಾಗಳನ್ನು ರಿಪೇರಿ ಮಾಡ್ತಿದ್ದಾರೆ.
ಅವ್ರ ಹತ್ರನೇ ಕೇಳೋಣ ಈ T V S company auto ರಿಕ್ಷಾಗಳ ಬಗ್ಗೆ, ಇದರಲ್ಲಿರೋ ಬೆನಿಫಿಟ್ಸ್ ಏನಿದೆ, ಅಂದರೆ ಈ ಆಟೋ ಡ್ರೈವರ್ಗಳು ಇದನ್ನು ತೆಗೆದುಕೊಂಡ್ರೆ ಏನು ಬೆನಿಫಿಟ್ಸ್ ಇದೆ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು.
ಬೆನಿಫಿಟ್ ಅಂದರೆ ಇದರಲ್ಲಿ ಪ್ರಾಫಿಟ್ ಉಂಟು, ತೊಂದರೆ ಇಲ್ಲ.
ಹಾಂ,
ಗಾಡಿ ರಿಪೇರಿ ಎಲ್ಲ ಬರುವುದಿಲ್ಲ, ಬೋತ್ ಕಮ್ಮಿ ಬರ್ತದೆ.
ಬರೋದಿಲ್ಲ. ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಸಿಸ್ಟಮ್ ಅಂದರೆ ಪಿಕಪ್ ಎಲ್ಲ ಒಳ್ಳೆಯ ಸಿಸ್ಟಮ್, ಹೋಗುದು ಅಲ್ಲದೆ ಬರೋದಲ್ಲಿ ಎಲ್ಲ.
ಹ್ಞೂ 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 ಹಾಂ, ಇಂಜನ್ ಪರ್ಫಾರ್ಮೆನ್ಸ್ ಒಳ್ಳೆ ಇದೆ.
ಇಂಜಿನೆಲ್ಲ high speed, Tension ಇಲ್ಲ ಹೋಗಲಿಕ್ಕೆ ಬರಲಿಕ್ಕೆ.
ಹ್ಞೂ high speed. ಹ್ಞೂ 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 ಹ್ಞೂ
ಮತ್ತು ಒಂದು ಒಂದು ನಿಲ್ಲುವುದು ಗಾಡಿ ಎಂಥ ಪ್ರಾಬ್ಲಮ್ ಇಲ್ಲ, ಅದೇನು ಹೆದರಿಕೆ ಇಲ್ಲ.
ಹ್ಞೂ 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 ಹ್ಞೂ
ಈಗ ಹೊಸ ಗಾಡಿ ಬಂದರೆ ಸ್ಪೇಸ್ ಎಲ್ಲ ಜಾಸ್ತಿ ಬಿಟ್ಟಿದ್ದಾರೆ, ಕಂಡೀಷನ್ ಎಲ್ಲ ಒಳ್ಳೆ ಉಂಟು, ಟೆನ್ಷನ್ ಇಲ್ಲ, ತಗೊಳ್ಬೋದು.
ಇಲ್ಲ. ಹ್ಞೂ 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 ಹಾಂ, ಓಕೆ. ಮೈಲೇಜ್ ಬಗ್ಗೆ? ಹ್ಞೂ, ಒಳ್ಳೆ ಒಳ್ಳೆ ಒಳ್ಳೆ.
ಮೈಲೇಜ್ ಒಳ್ಳೆ ಉಂಟು, ತೊಂದರೆ ಇಲ್ಲ. ಹ್ಞೂ
ಅಂದರೆ ನಿಮ್ಮಲ್ಲಿಗೆ ಇದು ಕಡಿಮೆ ಬರೋದು ರಿಪೇರಿ ಅಲ್ಲ ಸರ್?
ಹಾಂ ಹಾಂ ಕಡಿಮೆ.
ಅಂದರೆ ಉತ್ತಮ ಪರ್ಫಾರ್ಮೆನ್ಸ್ ನೀಡ್ತದೆ, ಯಾವುದೇ ರೀತಿಯಲ್ಲಿ ಕುಗ್ಗುವುದಿಲ್ಲ ಅಲ್ಲ ಸರ್?
ಹ್ಞೂ ಉತ್ತಮ,
ಹಾಂ ಹಾಂ, ಅದೇ ಅದೇ.
ಎಂತ ಆಗುವುದಿಲ್ಲ ಇದು ಗಾಡಿ.
ಹಾಂ, ಹ್ಞೂ ಹ್ಞೂ ಹ್ಞೂ
ಇದು ಗಾಡಿ ಒಳ್ಳೆ ಉಂಟು, ಟಿ ವಿ ಎಸ್ ತಗೊಳ್ಳೋವರಿಗೆ ಒಳ್ಳೆಯದು. ಹ್ಞೂ ಬೆನಿಫಿಟ್ ಉಂಟು ಇದರಲ್ಲಿ, ಮತ್ತು ಎಂಥ ಟೆನ್ಷನ್ ಇಲ್ಲ.
ಹ್ಞೂ ಹ್ಞೂ ನಮಸ್ಕಾರ ಸರ್.
ನಮಸ್ತೆ.
ವೀಕ್ಷಕರಿಂದು ನಮ್ಮೊಂದಿಗಿದ್ದಾರೆ ಎರ್ಮಾಳಿನ ಮುಕ್ತಾರ್ ಅವರು. ಅವರು ಆಟೋ ಡ್ರೈವರ್. ಅವರು ಡ್ಯೂರಾಮ್ಯಾಕ್ಸ್ ಗಾಡಿನ ಅಂದರೆ ರಿಕ್ಷಾವನ್ನು ಕಳೆದ ನಾಲ್ಕು ವರ್ಷಗಳಿಂದ ಓಡಿಸ್ತಿದ್ರಲ್ಲ ಸರ್? ನಾಲ್ಕು ವರ್ಷಗಳಿಂದ.
ಹೌದು, ನಾಲ್ಕು ವರ್ಷದಿಂದ ಓಡಿಸ್ತಾ ಇದ್ದೇನೆ ಡ್ಯೂರೋಮ್ಯಾಕ್ಸ್.
ತಮ್ಮ ಅನುಭವ ಸರ್ ಈ ಗಾಡಿಯ ಬಗ್ಗೆ ಮತ್ತು ಗಾಡಿಯ ಪರ್ಫಾರ್ಮೆನ್ಸ್ ಬಗ್ಗೆ ಮತ್ತು ನಿಮಗೆ ಆದ ಅನುಭವ ಆಟೋ.
ನಾನಂದರೆ ನಾಲ್ಕು ವರ್ಷದಿಂದ ಡ್ಯೂರೋಮ್ಯಾಕ್ಸ್ ಓಡಿಸ್ತಾ ಇದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ಹೊಸದು ಬಂದಿರೋದು ಅಡ್ವಾನ್ಸ್ ಟೆಕ್ನಾಲಜಿ, ಅಂದರೆ ಹೆಡ್ಲೈಟ್ ಚೆನ್ನಾಗಿದೆ, ಮತ್ತು ಇಂಡಿಕೇಟರ್ ಸಹ ಎಲ್ ಇ ಡಿ ಕೊಟ್ಟಿದ್ದಾರೆ, ಮತ್ತು ಪ್ಲಸ್ ಸಿ ಎನ್ ಜಿ ಬಂದಿದೆ, ಈಗ ಮೈಲೇಜ್ ಜಾಸ್ತಿ ಕೊಡ್ತಾ ಇದೆ, ಮತ್ತು ಪಿಕಪ್ ಒಳ್ಳೆಯದು ಗಾಡಿದು.
ಹ್ಞೂ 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 ಮೈಲೇಜ್. ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ಸ್ವಲ್ಪ ಬ್ರಾಡ್ ಮಾಡಿದ್ದಾರೆ ಗಾಡಿ ಒಂದು ಸ್ವಲ್ಪ ಹಿಂದುಗಡೆ ಸೀಟನ್ನೆಲ್ಲ
ಹ್ಞೂ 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 ಅಂದರೆ ಒಂದು ಸ್ವಲ್ಪ ಒಳ್ಳೆ ಫ್ರೆಂಡ್ಲಿ, ಡ್ರೈವರ್ ಫ್ರೆಂಡ್ಲಿ ಮತ್ತು ಪ್ಯಾಸೆಂಜರ್ ಫ್ರೆಂಡ್ಲಿ.
ಒಳ್ಳೆ. ಹೌದು, ಡ್ರೈವರ್ ಫ್ರೆಂಡ್. ಹೌದು, ಡ್ರೈವರ್ ಅಂದರೆ ಡ್ರೈವರ್ ಕುತ್ಕೊಳ್ಳಿಕ್ಕೂ ಕಂಫರ್ಟಬಲ್ ಇದೆ, ಪ್ಯಾಸೆಂಜರಿಗೂ ಕಂಫರ್ಟಬಲ್ ಕಂಫರ್ಟಬಲ್ ಇದೆ.
ಹಾಂ, ಕಂಫರ್ಟೇಬಲ್ ಕಂಫರ್ಟೇಬಲ್. ಮತ್ತು ಸ್ಟಾರ್ಟು ಕೂಡ ಸೆಲ್ಫ್ ಸ್ಟಾರ್ಟನ್ನು ಕೊಟ್ಟಿದ್ದಾರೆ.
ಸ್ಟಾರ್ಟ್ ಅಂದರೆ ಸೈಲೆಂಟ್ I touch start ಅಂತ ಕೊಟ್ಟಿದ್ದಾರೆ ಈಗ.
ಓ, ಆ ಥರದ್ದು ಕೊಟ್ಟಿದ್ದಾರೆ. ಅಡ್ವಾನ್ಸ್ ವರ್ಷನ್
ಮೊದಲಂದರೆ ಸೆಲ್ಫ್ ಇತ್ತು, ಈಗ I touch starting ಕೊಟ್ಟಿದ್ದಾರೆ.
high touch start ಕೊಟ್ಟಿದ್ದಾರೆ. ಅಂದರೆ ನಿಮಗೆ
ಪಿಕ್ ಪಿಕಪ್ನ ಬಗ್ಗೆ ಡ್ಯೂರೋಮ್ಯಾಕ್ಸ್ ಅಂತ ಹೇಳಲಿಕ್ಕಿಲ್ಲ, ಒಳ್ಳೆ ಪಿಕಪ್.
ಹೇಳಲಿಕ್ಕಿಲ್ಲ, ನಿಮ್ಮ ಹಳೆಯದು ಗಾಡಿ ಡ್ಯೂರಮ್ಯಾಕ್ಸ್ ಇತ್ತು.
ಹೌದು, ಹಳೆ ಗಾಡಿ ಅಷ್ಟೇ.
ಹೌದು. ಮತ್ತು ಟಿ ವಿ ಎಸ್ ಕಂಪನಿಯ
ಅದನ್ನೇ ಈಗ ಅದನ್ನೇ ಬುಕ್ ಮಾಡಲಿಕ್ಕಾಗಿ ಬಂದಿದ್ದೇನೆ.
ನೀವು ಮತ್ತೊಂದು ಅದು ಹೌದಾ ಅಡ್ವಾನ್ಸ್ ಹಾಂ, ಇದು ಈ ಪ್ಲಸ್ಸನ್ನು ಬುಕ್ ಮಾಡಲಿಕ್ಕೆ ಹೌದಾ?
ಹಾಂ, ಅದೇ ಡ್ಯೂರೋಮ್ಯಾಕ್ಸ್ಗಾಗಿ ಬಂದಿದ್ದೇನೆ ನಾನು. ಪ್ಲಸ್ ತಗೊಳ್ಳಿಕ್ಕಾಗಿ ಡ್ಯೂರೋಸ್ ಪ್ಲಸ್ ಹಳೆದು ಅದು ಇದೆ ಈಗ, ಅದು ಕೊಟ್ಟು ಎರ್ಮಾಳ್ ತೆಂಕ ತೆರ್ಮ ಆಟೋ ಓಡಿಸ್ತಾ ಇದ್ದೇನೆ.
ಒಂಥರ ಹಳೇದಿತ್ತಲ್ಲ, ಒಂದು ಹಳೆ ಹಳೇದಿದೆ. ಹೌದು. ತಾವು ಎಲ್ಲಿ ಎರ್ಮಾಳಲ್ಲಿ ಡ್ರೈವರ್? ತೆಂಕಾರಲ್ಲಿ ಅಲ್ಲಿ ಆಟೋ ಓಡಿಸ್ತಿದ್ದೀರಿ ಆಟೋ ಓಡಿಸ್ತಿದ್ದೀರಿ. ಆದರೆ ಸರ್ ಇದರ ಅಂದರೆ ಪರ್ಫಾರ್ಮೆನ್ಸ್ ಬಗ್ಗೆ ಅಂದರೆ ಮೈಲೇಜ್ ಎಲ್ಲ ಸರಿಯಾಗಿ ನೀಡ್ತಿದೆಯಾ?
ಹಾಂ, ಮೈಲೇಜ್ ಚೆನ್ನಾಗಿದೆ, ಪಿಕಪ್ಪು ಚೆನ್ನಾಗಿದೆ.
ಹಾಂ ಹಾಂ. ಮತ್ತು ನಿಮಗೆ ಟಿ ವಿ ಎಸ್ ಕಂಪ್ನಿ ಬಗ್ಗೆ ಇರುವಂಥ ಭರವಸೆ ಏನು ಸರ್?
ಹಾಂ, ಅದು ಅದೇ ಅದಕ್ಕಾಗಿ ಟಿ ವಿ ಎಸ್ ಮತ್ತು ಟಿ ವಿ ಎಸ್ ತಗೊಳ್ತಾ ಇದ್ದೇನೆ.
ಹೌದು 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 ಹೌದು.
ಹ್ಞೂ ಹಾಂ,
ಇಷ್ಟು ವರ್ಷಗಳಿಂದ ಓಡಿಸಿ, ಭಾಳಷ್ಟು ವರ್ಷಗಳಿಂದ ಸಂಸ್ಥೆ ಇದೆ, ಭಾಳಷ್ಟು ಉತ್ತಮ ಗಾಡಿಗಳನ್ನು ತಯಾರು ಮಾಡಿದ್ದಾರೆ, ನಂಬಿಕಸ್ಥ ಕಂಪನಿಯಾಗಿದೆ.
ಹೌದು ಹೌದು, ಹಳೆ ಹ್ಞೂ ಆ ಆ ಡ್ಯೂರೋಮ್ಯಾಕ್ಸ್ ತಗೊಳ್ಳೋ ಮೊದಲೇ ಟಿ ವಿ ಎಸ್ಸೇ ಇತ್ತದು ನನ್ನ ಹತ್ರ.
ಟಿ ವಿ ಎಸ್ ಇತ್ತು ನಿಮ್ಮ ಹತ್ರ?
ಹಾಂ, ಈಗಲೂ ಈಗ ಮೂರನೇ ಟಿ ವಿ ಎಸ್ ತಗೊಳ್ತಾ ಇದ್ದೇನೆ.
ಟಿ ವಿ ಎಸ್ ಇತ್ತು. ಹಾಂ, ಅಂದರೆ ನಿಮಗೆ ಸಂತೃಪ್ತಿ ಇದೆ.
ಹಾಂ, ಸಂತೃಪ್ತಿ.
ಹಾಂ, ಸಂತೃಪ್ತಿಯ ಕಸ್ಟಮರ್ ತಾವು.
ಹಾಂ, ಅದಕ್ಕಾಗಿ ಮತ್ತೆ ಅದನ್ನೇ ಕೇಳಲಿಕ್ಕೆ ಅದೇ ಬೇಕಂತ ಹೇಳ್ತಾ ಇದ್ದೇನೆ.
ಅದನ್ನು ಸೆಲೆಕ್ಟ್ ಆಗಲಿ ಸರ್, ಆಗಲಿ. ವೀಕ್ಷಕರಿಂದು ನಮ್ಮೊಂದಿಗೆ ಮೊಹಮ್ಮದ್ ಗೌಸ್ ಅವರಿದ್ದಾರೆ, ಬ್ರಹ್ಮಾವರದವರು. ಬ್ರಹ್ಮಾವರದಲ್ಲಿ ಆಟೋ ಚಲಾಯಿಸ್ತಿದ್ದಾರೆ. ಎಷ್ಟು ವರ್ಷಗಳನ್ನು ಚಲಾಯಿಸಿದೆ ಸರ್ ಆಟೋ?
ನಾವು ಇದು ಐದು ವರ್ಷದಿಂದ ಓಡಿಸ್ತಾ ಇದ್ದೇವೆ.
ಇದೆ ಡ್ಯೂರಮ್ಯಾಕ್ಸ್ ಗಾಡಿನ ಐದು ವರ್ಷದಿಂದ. ನಿಮ್ಮ ಅನುಭವ ಏನು ಸರ್? ಈಗ ಹೊಸ ವರ್ಷನ್ ಬಂದಿದೆ, ಅಂದರೆ ಅಡ್ವಾನ್ಸ್ ವರ್ಷನ್ ಬಂದಿದೆ ಡ್ಯೂರಮ್ಯಾಕ್ಸ್ ಪ್ಲಸ್ ಅಂತ. ಅದರಲ್ಲಿರುವಂಥ ವಿಶೇಷತೆ ಬಹಳ ಇದೆ ನಿಮಗೆ. ಅಂದರೆ ಡ್ರೈವರ್ ಫ್ರೆಂಡ್ಲಿ ಬಹಳ ಇದೆ, ಪ್ಯಾಸೆಂಜರ್ ಫ್ರೆಂಡ್ಲಿ ಆಗಿದೆ, ಸ್ವಲ್ಪ ಸ್ಪೇಸ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ನಿಮ್ಮ ಅನುಭವದ ಪ್ರಕಾರ ನೀವು ಭಾಳಷ್ಟು ಐದು ವರ್ಷಗಳಿಂದ ಚಲಾಯಿಸ್ತಿರುವಂಥ ಡ್ಯೂರಮ್ಯಾಕ್ಸ್ ಗಾಡಿಯ ಬಗ್ಗೆ ಮತ್ತು ಕಂಪನಿಯ ಬಗ್ಗೆ ಒಂದೆರಡು ಮಾತು ಸರ್.
ಒಳ್ಳೆಯದಿದೆ, ಪರವಾಗಿಲ್ಲ, ಸೂಪರ್.
ಹಾಂ, ಅಂದರೆ ಪರ್ಫಾರ್ಮೆನ್ಸ್ ಒಳ್ಳೆ ಇದೆ.
ಏನು ಫಾಲ್ಟ್ ಗಿಲ್ಟ್ ಇಲ್ಲಿವರೆಗೆ ಬರಲಿಲ್ಲ, ನಡೀತಾ ಇದೆ.
ಹ್ಞೂ, ಬರಲಿಲ್ಲ. ಹ್ಞೂ,
ಆ್ಯಕ್ಚುಲಿ ಎಲ್ಲರೂ ತೊಗೊಳ್ಬೋದು.
ಹಾಂ, ಎಲ್ಲ ಆಟೋ ಡ್ರೈವರ್ಸ್ ತಗೊಳ್ಬೋದು. ಹಾಗೆ
ಯಾಕಂದರೆ ಇಲ್ಲಿವರೆಗೆ ಏನು ತೊಂದರೆ ಕೊಡ್ತಾ ಇಲ್ಲ ನಮಗೆ, ಒಳ್ಳೆ ರೀತಿಯಾಗಿ ನಡೀತಾ ಇದೆ.
ಹಾಗೆ. ಸರ್, ಒಂದು ರೌಂಡ್ ಹೋಗಿ ಬಂದ್ರಿ ನೀವು ಹೊಸ ಆಟೋದಲ್ಲಿ, ಹೇಗಿತ್ತು ಸರ್?
ಹೌದು ಸರ್, ಸೂಪರ್ ಉಂಟು. ಒ ಹಾಂ ಮುಂಚಿನಗಿಂತ ತುಂಬ ಒಳ್ಳೆಯದು ಗಾ ಒಳ್ಳೇದು ಬಂದಿದೆ.
ಸೂಪರ್ ಉಂಟಾ? ಹಾಂ ಹಾಂ, ಒಳ್ಳೆ ಒಳ್ಳೆ ಬಂದಿದೆ, ಅಂದರೆ ಸ್ಮೂತ್ ಇದೆ.
ಹಾಂ, ಡ್ರೈವರ್ ಎಲ್ಲ ಕಂಫರ್ಟೇಬಲ್, ಇಂಜಿನ್ ಸ್ಮೂತ್ ಇದೆ, ಸೌಂಡೆಲ್ಲ ಸ್ಮೂತ್ ಇದೆ.
ಹ್ಞೂ ಹ್ಞೂ, ಸ್ಮೂತ್ ಇದೆ.
ಹಾಂ, ಒಳ್ಳೆ ಬಂದಿದೆ.
ಹೌದು. ಈಗ ಇವರು ಚಾಲಕರು ಆದರೂ ಕೂಡ ಪ್ಯಾಸೆಂಜರ್ ಆಗಿ ನೀವು ನಿಮ್ಮ ಅನಿಸಿಕೆ, ನೀವು ಚಾಲಕರಾಗಿದ್ದವರು, ಏನು ಅನ್ಸುತ್ತೆ ಸರ್ ಇದರ ಕೂತಾಗ? ಕಂಫರ್ಟ್ ಅನ್ಸುದ?
ಚೆನ್ನಾಗಿದೆ, ಕಂಫರ್ಟ್ ಆಗಿದೆ. ಅಂದರೆ ಅಷ್ಟೊಂದು ಬಾಕಿ ಗಾಡಿ ಥರ ಸೌಂಡ್ ಏನು ಬರಲ್ಲ, ಸ್ಮೂತ್ ಆಗಿದೆ ಇಂಜಿನ್.
ಕಂಫರ್ಟ್ ಆಗಿ, ಹಾಂ, ಸ್ಮೂತ್ ಆಗಿದೆ, ಅಂದರೆ ಒಂಥರ ಖುಷಿ ಇದೆ ಅಲ್ಲ ಸರ್?
ಹ್ಞೂ ಹೌದು.
ಹಾಗೆ
ಎಲ್ಲರೂ ಪರ್ಚೇಸ್ ಮಾಡ್ಬೋದು, ಒಳ್ಳೆದುಂಟು ಗಾಡಿ, ಏನು ತೊಂದರೆ ಇಲ್ಲ.
ಹಾಂ
ಮೊದಲಿಗೆ ನಮಗೆ ಡ್ರೈವರ್ ಫ್ರೆಂಡ್ಲಿ ಅಂತ ಹೇಳಿದರೆ ಈ ವೆಹಿಕಲಲ್ಲಿ ನಮಗೆ ಡ್ರೈವರ್ ಡ್ರೈವರ್ಗೆ ಕೂರುವಂಥ ಕೆಪಾಸಿಟಿಯು ಆಗಿರ್ಬೋದು, ಹಾಗೆ ಪ್ಯಾಸೆಂಜರ್ಗೆ ಕೂರುವಂಥ ಪ್ಲೇಸಸ್ ಆಗಿರ್ಬೋದು, ಇದು ಎಕ್ಸ್ಟೆಂಡ್ ಆಗಿದೆ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ನಮ್ಮಲ್ಲಿ ಮೊದಲಿಗೆ ಬರ್ತಿದ್ದಂಥ ಕಿಂಗಲ್ಲಿ ಏನಿದೆ ಆ ಕಿಂಗ್ಗೆ ಮತ್ತು ಡಿಲಕ್ಸ್ಗೆ ಮತ್ತು ಡ್ಯೂರಾಮ್ಯಾಕ್ಸ್ ಪ್ಲಸ್ಗೆ ನಾವು ಡಿಫ್ರೆನ್ಸನ್ನು ನೋಡಿದರೆ ವೆಹಿಕಲ್ ಸ್ಪೇಸ್ ಎಲ್ಲ ಜಾಸ್ತಿ ಮಾಡಿದ್ದೇವೆ ನಾವು, ವೈಡರ್ ಬಾಡಿ ಬಂದಿದೆ, ಹಾಗೆ ಮುಂದ್ಗಡೆ ಡ್ರೈವರ್ಗೆ ಕೂರುವಂಥ ಪ್ಲೇಸು ಅಷ್ಟೇ.
ಹಾಂ ಜಾಸ್ತಿ ಮಾಡಿ. ಹ್ಞೂ ಹ್ಞೂ ಹ್ಞೂ
ಹಾಗೆ ಇಂಜಿನ್ ಕೆಪಾಸಿಟಿಗೆ ಬಂದರೆ ಇದರಲ್ಲಿ two twenty five C C ನಮಗೆ ಇಂಜಿನ್ ಕೆಪಾಸಿಟಿ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಲಿಕ್ವಿಡ್ ಕೂಲ್ಡ್ ವೆಹಿಕಲ್ ಆಗಿದೆ.
ಹ್ಞೂ
ಲಿಕ್ವಿಡ್ ಹಾಗೆ ನಮ್ಮ ಡಿಲಕ್ಸ್ ವೆಹಿಕಲಲ್ಲಿ ಏರ್ ಕೂಲ್ಡ್ ಏನಿತ್ತು ಹಾಗೆ ಇದರಲ್ಲಿ ಲಿಕ್ವಿಡ್ ಕೂಲ್ಡ್ ವೆಹಿಕಲ್ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಮ್ಮ ಗ್ಯಾಸ್ ಇದರಲ್ಲಿ ಇರುವಂಥದ್ದು ಕೆಪಾಸಿಟಿ, ಸ್ಟೋರಿಂಗ್ ಕೆಪಾಸಿಟಿ ಬಂದುಬಿಟ್ಟು ಮೂವತ್ತು ಲೀಟರ್ವರೆಗೆ ನಮಗೆ ಕ್ಯಾರಿಂಗ್ ಕೆಪಾಸಿಟಿ ಇದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಂದರೆ ಫೈವ್ ಕೆ ಜಿಸ್ವರೆಗೆ ನಾವು ಗ್ಯಾಸನ್ನು ಫಿಲ್ ಮಾಡುವಂಥದ್ದು.
ಫಿಲ್ ಮಾಡ್ಬೋದು.
ನೆಕ್ಸ್ಟ್ ಪೆಟ್ರೋಲ್ ಕ್ಯಾರಿಂಗ್ ಕೆಪಾಸಿಟಿ ಬಂದುಬಿಟ್ಟು ಮೂ ಎರಡು ಲೀಟರ್ವರೆಗೆ ಅದರಲ್ಲಿ ಕ್ಯಾರಿಂಗ್ ಕೆಪಾಸಿಟಿ, ಅದನ್ನು ಎಕ್ಸ್ಟೆಂಡ್ ಮಾಡ್ತಿದ್ರೆ ಎಕ್ಸ್ಟೆಂಡ್ ಮಾಡ್ಬೋದು.
ಹ್ಞೂ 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 ಹಾಂ, ಅಂದರೆ ಗ್ಯಾಸಲ್ಲಿ ಎಷ್ಟು ಲೀಟ್ರ್, ಒಂದು ಲೀಟ್ರಿಗೆ ಎಷ್ಟು ಕಿಲೋಮೀಟ್ರ್ ಕೊಡ್ತದೆ?
ಹಾಗೆ ಅದು ಆಪ್ಷನ್ ಆಗಿರುತ್ತೆ. ಒಂದು ಲೀಟ್ರಲ್ಲಿ ಫೋರ್ಟಿ ಫೈವ್ವರೆಗೆ ಹೋಗುತ್ತೆ.
ಓ, ಫೋರ್ಟಿ ಫೈವ್ವರೆಗೆ.
ಅಂದರೆ ನಮಗೆ ಒಂದು ಸರಿ ನಾವು ಫುಲ್ ಮಾಡಿತ್ತು ಅಂತ ಹೇಳಿದರೆ four point four five K Gs ಏನು ನಾವು ಫಿಲ್ ಮಾಡ್ತೇವೆ ಅದರಲ್ಲಿ ಟೂ ಹಂಡ್ರೆಡ್ ಕೆ ಜಿಸ್ ನಮಗೆ ಕ್ಯಾರಿಂಗ್ ಕೆಪಾಸಿಟಿ ಇರುವಂಥದ್ದು, ಹೋಗುವಂಥ ಕೆಪಾಸಿಟಿ ಇರ್ತದೆ ಅದರಲ್ಲಿ.
ಹ್ಞೂ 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 ಹಾಂ ಹ್ಞೂ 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 ಟೂ ಹಂಡ್ರೆಡ್ ಕಿಲೋಮೀಟ್ರ್ ಹೋಗಿ ಹ್ಞೂ ಒಮ್ಮೆ ಫುಲ್ ಮಾಡಿದರೆ.
ಟೂ ಹಂಡ್ರೆಡ್ ಕಿಲೋಮೀಟರ್ಸ್ವರೆಗೆ ಹೋಗ್ತದೆ ಒಮ್ಮೆ ಫುಲ್ ಮಾಡಿತ್ತು ಅಂತ ಹೇಳಿದ್ರೆ.
ಹಾಂ, ಪೆಟ್ರೋಲಲ್ಲಿ ಎಷ್ಟು ಮೈಲೇಜ್ ಕೊಡ್ತದೆ?
ಹಾಂ, ಪೆಟ್ರೋಲಲ್ಲಿ ಟ್ವೆಂಟಿ ಕಿಲೋಮೀಟರ್ ಪರ್ ಪರ್ ಲೀಟರ್ವರೆಗೆ ಹೋಗ್ತದೆ ಹಾಗೆ.
ಕೊಡ್ತದೆ ಕೊಡ್ತದೆ. ಹಾಂ, ಅದೇ ರೀತಿ ಲೈಟಿಂಗ್ಸ್ ಬಗ್ಗೆ ಭಾಳ ವಿಶೇಷತೆ ಇದೆ.
ಹಾಂ, ಲೈಟಿಂಗ್ಸ್ ಬಂದು ಬಂದುಬಿಟ್ಟು ಈಗ ಇದರಲ್ಲಿ ಎಲ್ ಇ ಡಿ ಲೈಟ್ ಬಂದಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
Headlight L E D light ಬಂದಿದೆ.
ಹ್ಞೂ
ಸೇಮ್ ನಮ್ಮ ಹಿಂದ್ಗಡೆ ರಿಯರ್ ಕಾಂಬೋ ಲೈಟ್ ಏನಿದೆ, ಹಾಗೆ ಮುಂದ್ಗಡೆ ಇಂಡಿಕೇಟರ್ ಲೈಟ್ಸ್ ಏನಿದೆ ಅದೆಲ್ಲ ಎಲ್ ಇ ಡಿ ಬಂದಿದೆ ಇದರಲ್ಲಿ.
ಹ್ಞೂ ಹ್ಞೂ ಎಲ್ ಇ ಡಿ. ಹಾಂ ಹಾಂ ಅಂದರೆ ಒಂಥರ ಲೆ ರಾತ್ರಿ ಹೊತ್ತಲ್ಲಿ ಆರಾಮಾಗಿ ಸಂಚರಿಸ್ಬೋದು ಅಲ್ವಾ?
ಹೌದು, ಹಾಗೆ. ಹ್ಞೂ ಹಾಂ, ಆರಾಮ್ಸೆ ಸಂಚರಿಸ್ಬೋದು.
ಲೈಟ್ ಕಮ್ಮಿ ಇದೆ ಅಂತ ಹೇಳಲಿಕ್ಕಿಲ್ಲ, ಮತ್ತು ಜಾಸ್ತಿ ಎಳೀತದೆ ಬ್ಯಾಟ್ರಿ ಎಳೀತದೆ ಅಂತ ಹೇಳಲಿಕ್ಕಿಲ್ಲ.
ಇಲ್ಲ, ಇದರಲ್ಲಿ ಯಾವುದೂ ಇಲ್ಲ ಆ ಥರದ್ದು.
ಹೌದು.
ಯಾಕಂತ ಹೇಳಿದರೆ ಎಲ್ ಇ ಡಿ ಲೈಟಲ್ಲಿ ನಮಗೆ ಮತ್ತು ಹ್ಯಾಲೋಜಿನ್ ಬಲ್ಬಲ್ಲಿ ಇದಕ್ಕೆ ಕಂಪೇರ್ ಮಾಡಿದರೆ ಎಲ್ ಇ ಡಿ ಬಲ್ಬಲ್ಲಿ ನಮಗೆ ಬ್ಯಾಟ್ರಿ ಕನ್ಸಂಪ್ಷನ್ ಇರುವಂಥದ್ದು ಕಡಿಮೆ ಇರ್ತದೆ.
ಹ್ಞೂ ಹೌದು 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 ಕಡಿಮೆ ವಾಟ್ಸಲ್ಲಿ ರನ್ ಆಗ್ತದೆ.
ಹಾಗೆ ಕಡಿಮೆ ವಾಟ್ಸಲ್ಲಿ ರನ್ ಆಗ್ತದೆ.
ಹೌದು, ಅಂದರೆ ಟೋಟಲಾಗಿ ಹೇಳ್ಬೇಕಂದ್ರೆ ಒಂದು ಉತ್ತಮ ವಾಹನ.
ಹಾಗೆ ಉತ್ತಮವಾದ ವೆಹಿಕಲ್.
ಹಾಂ ಹಾಂ ಹಾಂ
ಯಾಕಂತ ಹೇಳಿದ್ರೆ ಇದರಲ್ಲಿ ಸೆಲ್ಫ್ ಸ್ಟಾರ್ಟ್ ಆಗಿರ್ಬೋದು, ಸೆಲ್ಫ್ ಇನ್ ಹ್ಯಾಂಡಲ್ಲಿ ಸೆಲ್ಫ್ ಸ್ಟಾರ್ಟ್ ಆಗಿರುವಂಥದ್ದು, ಅದು ಸೆಲ್ಫ್ ಸ್ಟಾರ್ಟ್ ಇದೆ.
ಓ, ಸೆಲ್ಫ್ ಸ್ಟಾರ್ಟ್ ಇದೆ. ಹ್ಞೂ
ಅದರಲ್ಲಿ ಕೀ ಆನ್ ಆ್ಯಂಡ್ ಆಫ್ ಎರಡು ಒಂದೇ ಬಟನಲ್ಲಿ ನಮಗೆ ಆನ್ ಆಫ್ ಮಾಡುವಂಥದ್ದು.
ಹ್ಞೂ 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 ಅದು ಯಾವ ಬಟನ್ ಸರ್, ತೋರಿಸಿ ಸರ್.
ಇದು ಬಂದುಬಿಟ್ಟು ಇದು ಸೆಲ್ಫ್ ಬಟನ್ ಬಂದಿರುತ್ತೆ.
ಇದು ಇದು ಸೆಲ್ಫ್ ಇದೆ.
ಇದು ಸೆಲ್ಫ್ ಇದು ಹಾಂ ಸೆಲ್ಫ್ ಇದು.
ಹಾಂ ಹ್ಞೂ
ಈ ಸೆಲ್ಫ್ ಬಟನಲ್ಲಿ ನಮಗೆ ಆನ್ ಆ್ಯಂಡ್ ಆಫ್. ಇದನ್ನು ಆನ್ ಮಾಡಿತ್ತು ಅಂತ ಹೇಳಿದ್ರೆ ಜಸ್ಟ್ ಒಂದು ಪ್ರೆಸ್ಸಲ್ಲಿ ಆನ್ ಆಗುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಲಾಂಗ್ ಪ್ರೆಸ್ ಮಾಡಿತ್ತು ಅಂತ ಹೇಳಿದ್ರೆ ರನ್ನಿಂಗಲ್ಲಿ ಆಫ್ ಆಗುವಂಥದ್ದು.
ಆಫ್ ಆಗ್ತದೆ, ಆಫ್ ಆಗ್ತದೆ.
ಹಾಂ ರೀ.
ಹಾಂ
ಹಾಗೆ ಗೇರ್ ಬಂದುಬಿಟ್ಟು ಗೇರ್ ನಮ್ಮದು ರಿವರ್ಸ್ ಗೇರು ಅಷ್ಟೇ ಸೇಮ್ ಇದೇ ಬೇಕಾ ಸೇಮ್ ಹ್ಯಾಂಡಲ್ಲೇ ರಿವರ್ಸ್ ಗೇರ್ ಆಪರೇಟ್ ಮಾಡುವಂಥದ್ದು.
ಹಾಂ ಹಾಂ ಓ, ರಿವರ್ಸ್ ಗೇರ್ ಒಂದೇ ಇದರಲ್ಲಿ.
ಹಾಗೆ ಹೌದು. ಕೂರುವಂಥ ಸ್ಪೇಸ್ ನಿಮಗೆ ನೋಡುವ ಹಾಗೆ.
ಆಯಿತು, ಇವರು ಕೂತ್ಕೊಳ್ಳುವಂಥ ಪ್ಲೇಸ್ ಜಾಸ್ತಿ ಆಗಿದೆ.
ಹಾಂ ಹೌದು, ಇಲ್ಲಿ ಈ ಫ್ರಂಟ್ ಫೇಸು ಅಷ್ಟೇ ಇದು ಜಾಸ್ತಿ ಆಗಿದೆ.
ಹಾಂ, ಓಹೋ ಹೋ, ಫುಟ್ ರೆಸ್ಟ್ ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ.
ಹಾಗೆ ಕೂರುವಂಥ ಸ್ಪೇಸ್ ವೈಡರು ಸ್ಪೇಸು ಜಾಸ್ತಿ ಆಗಿದೆ. ಹಾಗೆ ಕಂಫರ್ಟೇಬಲ್ ಡ್ರೈವ್. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಹೆಚ್ಚಿನ ಕಸ್ಟಮರ್ಸ್ ಟಿ ವಿ ಎಸ್ ಅನ್ನು ಲೈಕ್ ಮಾಡೋದಕ್ಕೆ main reason comfortable driving.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
Comfortable driving ಇದರಲ್ಲೂ ಎಕ್ಸ್ಟ್ರಾ ಆಗಿ ಆ್ಯಡ್ ಆಗಿದೆ. ಅದೇ ಸೇಮ್ ಏನು ಡ್ರೈವರ್ಗೆ ಸಿಗ್ತಾ ಇತ್ತ ಇವನ್ ಈಗ ಪ್ಯಾಸೆಂಜರ್ಗೂ ಸಿಗ್ತಾ ಇದೆ.
ಎಕ್ಸ್ಟ್ರಾ ಆಗಿದೆ. ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಪ್ಯಾಸೆಂಜರ್ಗೂ ಕಂಫರ್ಟೇಬಲ್ ಆಗಿ ಲಾಂಗ್ ರನ್ ಆಗಿರ್ಬೋದು, ಯಾವುದೇ ತೊಂದರೆ ಇಲ್ಲದೆ ರನ್ ಮಾಡುವಂಥದ್ದೆಲ್ಲ ಬಂದಿದೆ.
ಹಾಂ ಹಾಂ ನ್ಯೂ ವರ್ಷನ್ ನ್ಯೂ ವರ್ಷನ್ ಬಂದದ್ದು ಡ್ಯೂರಮ್ಯಾಕ್ಸಿನಲ್ಲ, ಡ್ಯೂರಮ್ಯಾಕ್ಸ್ ಪ್ಲಸ್ ಇದು, ಪ್ಲಸ್ ಇದು ಮೊದಲು ಡ್ಯೂರಮ್ಯಾಕ್ಸ್ ಅಂತ ಇತ್ತು ಒಂದು.
ಹಾಂ, ಡ್ಯೂರಾಮ್ಯಾಕ್ಸ್ ಪ್ಲಸ್ ಅಂತ ಹೇಳಿ ಡ್ಯೂರಾಮ್ಯಾಕ್ಸ್ ಅಂತ ಒಂದು ವೆಹಿಕಲ್ ಇತ್ತು.
ಹೌದು ಹೌದು, ಇದೀಗ ಪ್ಲಸ್ improved version.
ಇದೀಗ ಅದರಲ್ಲಿ improved version Duramax plus ಅಂತ ಹೇಳಿಬಿಟ್ಟು ಹಾಗೆ.